ಸಾಗರದಲ್ಲಿ ಸ್ವಾತಂತ್ರ್ಯೋತ್ಸವ ಸಡಗರ ಜೋರಾಗಿತ್ತು. ಮುಂಜಾನೆ 8 ಗಂಟೆಗೆ ಎಲ್ಲ ಸರ್ಕಾರಿ ಕಚೇರಿಗಳು, ಶಾಲಾ ಕಾಲೇಜುಗಳಲ್ಲಿ ಸಂಭ್ರಮದಿಂದ ರಾಷ್ಟ್ರಧ್ವಜ ಹಾರಿಸಿ ನಮನ ಸಲ್ಲಿಸಿದರು. ಸಾಗರ ಪಟ್ಟಣದ ನೆಹರು ಮೈದಾನದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಏರ್ಪಡಿಸಿದ್ದ 79ನೇ ಸ್ವಾತಂತ್ರ್ಯೋತ್ಸವ ದಿನಾಚರಣೆಯನ್ನು ಉಪವಿಭಾಗಾಧಿಕಾರಿ ವೀರೇಶ್ ಕುಮಾರ್ ಧ್ವಜಾರೋಹಣ ನೆರವೇರಿಸಿ, ಪೊಲೀಸರು, ಗೃಹ ರಕ್ಷಕ ದಳ, ಅರಣ್ಯ ಇಲಾಖೆ, ಎನ್ಸಿಸಿ, ಸ್ಕೌಟ್ ಸೇರಿದಂತೆ ಹಲವು ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಂದ ವಂದನೆ ಸ್ವೀಕರಿಸಿ ಮಾತನಾಡಿದರು.
ಮಂಗಳಧಾಮ ಕವಿ ಕೋಗಿಲೆಗಳ ಪುಣ್ಯ ರಾಮ, ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ. ತೈಲಪ ಹೊಯ್ಸಳರಾಳಿದ ನಾಡೆ, ಡಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯ ವರಗಂಗಾ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ.
ಪ್ಲಾಟೂನ್ ಕೋಯಾ ಉರ್ದು ಪ್ರೌಢಶಾಲೆ ಸಾಗರ, ಕೋಯಾ ಉರ್ದು ಪ್ರೌಢಶಾಲೆ ಸಾಗರ ವಿದ್ಯಾರ್ಥಿಗಳಿಂದ ಪಥಸಂಚಲನ. ಈ ಒಂದು ಪಥಸಂಚಲನ ಕಾರ್ಯಕ್ರಮಕ್ಕೆ ಬ್ಯಾಂಡ್ ಸೆಟ್ ನುಡಿಸುತ್ತಿರುವ ಶಾಲೆ ಪ್ರಗತಿ ಸಂಯುಕ್ತ. ಅದನ್ನು ಹಿಂಬಾಲಿಸಿ ಬರ್ತಿರುವ platoon Home Guards Sagara, Home Guards Sagara platoon. ಅದನ್ನು ಹಿಂಬಾಲಿಸಿ ಬರ್ತಿರುವ ಪ್ಲಾಟೂನ್ ಅರಣ್ಯ ಇಲಾಖೆ ಸಾಗರ, ಅರಣ್ಯ ಇಲಾಖೆ ಸಾಗರದವರಿಂದ ಅತ್ಯಂತ ಶಿಸ್ತುಬದ್ಧವಾಗಿರ್ತಕ್ಕಂಥ ಪಥಸಂಚಲನ. ಅದನ್ನು ಹಿಂಬಾಲಿಸಿ ಬರ್ತಿರುವ ಪ್ಲಾಟೂನ್ NCC Sagara, NCC Sagara. ಆಕರ್ಷಣೀಯವಾಗಿರ್ತಕ್ಕಂಥ ಪಥಸಂಚಲನ NCC ತಂಡದವರಿಂದ. NCC ಸಾಗರ, ಅತ್ಯಂತ ಶಿಸ್ತುಬದ್ಧವಾಗಿರ್ತಕ್ಕಂಥ NCC ಪಥಸಂಚಲನ. ಹಾಗೆ GPUC Sagara student police, student police Sagara ತಂಡದಿಂದ ಪಥಸಂಚಲನ, ಸ್ಟೂಡೆಂಟ್ ಪೊಲೀಸ್ ಸಾಗರ. ಹಾಗೆ ಸರ್ಕಾರಿ ಪ್ರೌಢಶಾಲೆ ಸುಭಾಷ್ ನಗರ ಸ್ಕೌಟ್ ತಂಡ, ಸರ್ಕಾರಿ ಪ್ರೌಢಶಾಲೆ ಸುಭಾಷ್ ನಗರ ಸ್ಕೌಟ್ ಪ್ಲಾಟೂನ್. ಹಾಗೆ ನಿರ್ಮಲಾ ಬಾಲಿಕಾ ಪ್ರೌಢಶಾಲೆ ಗೈಡ್ಸ್ ಪ್ಲಾಟೂನ್. ಅದನ್ನು ಹಿಂಬಾಲಿಸಿ ಬರ್ತಿರುವ ಪ್ಲಾಟೂನ್ ಶಿವಲಿಂಗಪ್ಪ ಪ್ರೌಢಶಾಲೆ ಸಾಗರ, ಶಿವಲಿಂಗಪ್ಪ ಪ್ರೌಢಶಾಲೆ ಸಾಗರ ವಿದ್ಯಾರ್ಥಿಗಳು ಅತ್ಯಂತ ಶಿಸ್ತುಬದ್ಧವಾಗಿ ಹೆಜ್ಜೆಯನ್ನು ಹಾಕ್ತಾ ಇದ್ದಾರೆ ಪಥಸಂಚಲನದಲ್ಲಿ. ಅದನ್ನು ಹಿಂಬಾಲಿಸಿ ಬರುತ್ತಿರುವ ಪ್ಲಾಟೂನ್ RMSA Urdu ಪ್ರೌಢಶಾಲೆ ಸಾಗರ.
ಪ್ರಗತಿ ಪ್ರೌಢಶಾಲೆ ಸಾಗರ ಇವರಿಂದ ಬ್ಯಾಂಡ್ ಸೆಟ್. ಅತ್ಯಂತ ಶಿಸ್ತುಬದ್ಧವಾಗಿ ಬ್ಯಾಂಡ್ ಸೆಟ್ ಅನ್ನು ನುಡಿಸ್ತಾ ಇರ್ತಕ್ಕಂಥ ತಂಡ ಪ್ರಗತಿ ಸಂಯುಕ್ತ ಪ್ರೌಢಶಾಲೆ ಸಾಗರ. ಪಥಸಂಚಲನದಲ್ಲಿ ಭಾಗವಹಿಸಿದಂಥ ಎಲ್ಲ ತಂಡಗಳಿಗೂ ಧನ್ಯವಾದಗಳು. ಹಾಗೆ
ದೇಶದ ಸರ್ವಾಂಗೀಣ ಅಭಿವೃದ್ಧಿಗೆ ಎಲ್ಲರ ಸಹಭಾಗಿತ್ವ ಅಗತ್ಯ. ಕೃಷಿ, ಆರೋಗ್ಯ ಕ್ಷೇತ್ರ, ಶಿಕ್ಷಣ ಕ್ಷೇತ್ರ, ಮಾಹಿತಿ ತಂತ್ರಜ್ಞಾನ, ಅಂತರಿಕ್ಷ, ಆರ್ಥಿಕವಾಗಿಯೂ ಭಾರತ ಸುದೃಢವಾಗಿದೆ ಎಂದು ಉಪವಿಭಾಗಾಧಿಕಾರಿ ವೀರೇಶ್ ಹೇಳಿದರು. ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಶಾಸಕ ಗೋಪಾಲಕೃಷ್ಣ ಬೇಳೂರು, ವಿಶ್ವದಲ್ಲಿ ಭಾರತವು ಸರ್ವ ಜನಾಂಗದ ಶಾಂತಿಯ ತೋಟವಾಗಿದೆ. ಹಲವು ಜಾತಿ ಪಂಥವಿದ್ದರೂ ನಾವೆಲ್ಲ ಒಂದೇ ಎಂಬ ಭಾವನೆಯಿಂದ ದೇಶ ಕಟ್ಟುವ ಕೆಲಸದಲ್ಲಿ ತೊಡಗಿಸಿಕೊಳ್ಳಬೇಕು ಎಂದರು. ನಗರಸಭೆ ಅಧ್ಯಕ್ಷೆ ಮೈತ್ರಿ ಪಾಟೀಲ್ ಮಾತನಾಡಿದರು. ಉಪಾಧ್ಯಕ್ಷೆ Savita Vasu, ASP doctor NK Benakaprasad, taluk panchayat ಕಾರ್ಯನಿರ್ವಾಹಕ ಅಧಿಕಾರಿ ಗುರುಕೃಷ್ಣ ಶೆಣೈ, ಕ್ಷೇತ್ರ ಶಿಕ್ಷಣಾಧಿಕಾರಿ ಪರಶುರಾಮಪ್ಪ, ಪೌರಾಯುಕ್ತ ನಾಗಪ್ಪ ವೇದಿಕೆಯಲ್ಲಿದ್ದರು. ಇದಕ್ಕೂ ಮೊದಲು ಸಾಗರದ ಶಾಶ್ವತ ಧ್ವಜಸ್ತಂಭದಲ್ಲಿ ಶಾಸಕರು ಧ್ವಜಾರೋಹಣ ನೆರವೇರಿಸಿದರು.
ಶ್ವಾಸಕೋಶ ಹಾಗೂ ಉಸಿರಾಟದ ತಜ್ಞರಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಇದೇ ಆಗಸ್ಟ್ 17ರ ಭಾನುವಾರದಂದು ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 2ರವರೆಗೆ ಸಾಗರದ ಜೋಗರಸ್ತೆಯ ಪ್ರವಾಸಿ ಹೋಟೆಲ್ ಪಕ್ಕದಲ್ಲಿರುವ ಶ್ರೀನಿಧಿ ಕ್ಲಿನಿಕ್ನಲ್ಲಿ. ನೋಂದಣಿ ಹಾಗೂ ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ ಡಾಕ್ಟರ್ BR Shantala, 9482685803.
ಒಂದೆಡೆ ಸ್ವಾತಂತ್ರ್ಯೋತ್ಸವದ ಸಂಭ್ರಮ ಜೋರಾಗಿದ್ದರೆ, ಮತ್ತೊಂದೆಡೆ ಮುಂಜಾನೆ 5:30ರಿಂದ ರೈತ ಸಂಘ ಹಾಗೂ ಹಸಿರು ಸೇನೆ ಕಾರ್ಯಕರ್ತರ ಬಂಧನ ಹೊಸ ಅಧ್ಯಾಯಕ್ಕೆ ಮುನ್ನುಡಿ ಬರೆದಿತ್ತು. 6 ದಶಕಕ್ಕೂ ಹೆಚ್ಚು ವರ್ಷದಿಂದ ಮೂಲ ಸೌಕರ್ಯಗಳಿಗೆ ತಾಲೂಕಿನ ಬಾರಂಗಿ ಹೋಬಳಿಯ ಗ್ರಾಮಸ್ಥರು ನರಕ ಅನುಭವಿಸುತ್ತಿರುವುದು ವಾಸ್ತವ. ಗ್ರಾಮಸ್ಥರ ಹಕ್ಕಿಗಾಗಿ ಸಾಗರ ನಗರಸಭೆ ಆವರಣದಲ್ಲಿ ಅನ್ನದಾತರು ನಡೆಸುತ್ತಿದ್ದ ಅಹೋರಾತ್ರಿ ಧರಣಿ ಶುಕ್ರವಾರ ಬೆಳಗಿನ ಜಾವಕ್ಕೆ ಬಂಧನದ ಬರೆ ಎಳೆದಿತ್ತು. ಏಕಾಏಕಿ ನಗರಸಭೆ ಆವರಣಕ್ಕೆ ಬಂದ ಪೊಲೀಸರು ಪ್ರತಿಭಟನಾ ನಿರತರ ಮನವೊಲಿಕೆಗೆ ಮುಂದಾದರು.
ಇವತ್ತಿನ ಸ್ವತಂತ್ರದ ದಿವಸ ರಾಷ್ಟ್ರೀಯ ಧ್ವಜವನ್ನು ಹಾರಿಸುವ ಸಂದರ್ಭದಲ್ಲಿ ಇದೆಲ್ಲ ಆಗಲಿಲ್ಲ. ನಮ್ಮ ಇಲಾಖೆಯಿಂದ ನಿಮ್ಗೆ ನಾವು ಕಳಕಳಿಯಿಂದ ಕೈ ಮುಗಿದು ನಾವೆಲ್ಲರೂ ರೈತರು ಎಲ್ಲರೂ ನಾವೆಲ್ಲರೂ ನಿಮ್ಮ ಪರವಾಗಿ ಅಂತ ಕೈ ಮುಗಿದು ಕೇಳ್ಕೊಳ್ತಿದ್ವಿ, ಇದನ್ನು ಮಾಡಬೇಡಿ ಅಂತ ಕೇಳ್ಕೊಳ್ತಾ ಇದ್ವಿ. ಇವತ್ತಿನ ಈ ರೀತಿ ಮಾಡಬಾರ್ದು.
ಇದಕ್ಕೂ ಜಗ್ಗದಿದ್ದಾಗ ಅವರನ್ನು ಅಲ್ಲಿಂದ ಹೊತ್ತೊಯ್ದು ಪೊಲೀಸ್ ವಾಹನದಲ್ಲಿ ಕಾರ್ಗಲ್ ಠಾಣೆಗೆ ರವಾನಿಸಲಾಯಿತು. ಈ ಸಂದರ್ಭದಲ್ಲಿ ಹೋರಾಟಗಾರರು ಸ್ಥಳೀಯ ಶಾಸಕರು, ಉಪವಿಭಾಗಾಧಿಕಾರಿ, ತಹಶೀಲ್ದಾರ್ ಮೊದಲಾದ ಅಧಿಕಾರಿಗಳ ರೈತ ವಿರೋಧಿ ನಡೆಯನ್ನು ತೀವ್ರ ಶಬ್ದಗಳಲ್ಲಿ ಖಂಡಿಸಿದರು.
ಈ ಸತ್ಯಾಗ್ರಹದಿಂದಲೇ ಇವತ್ತಿನ ಸ್ವಾತಂತ್ರ್ಯ ಸಿಕ್ಕಿರೋದು ನನಗೆ ಅನ್ಕೊಂಡಿದ್ದೀನಿ.
ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ, ಬ್ರಿಟಿಷರು ನಮ್ಮನ್ನು ಇನ್ನೂ ಬಿಟ್ಟು ಹೋಗ್ಲಿಲ್ಲ ಅಂತ. ಯಾಕಂದ್ರೆ ಬ್ರಿಟಿಷರೇ ಸತ್ಯಾಗ್ರಹಕ್ಕೆ ತಡೆ ಒಡ್ಡಿರ್ಲಿಲ್ಲ, ಅವಕಾಶ ಮಾಡಿಕೊಟ್ಟಿದ್ರು. ಈ ಭಾರತ ದೇಶ ಸ್ವಾತಂತ್ರ್ಯಗೊಳ್ಳಲಿಕ್ಕೆ ಸತ್ಯಾಗ್ರಹ, ಬ್ರಿಟಿಷರನ್ನ ನೀವು ನಮ್ಮನ್ನು ಬಿಟ್ಟು ಹೋಗಿ ನಮ್ಮನ್ನು ಸ್ವಾತಂತ್ರ್ಯ ಕೊಡಿ ನಮಗೆ ಅಂತೇಳಿ ಸತ್ಯಾಗ್ರಹ ಮಾಡಿದಾಗ ಅವರೇ ಸತ್ಯಾಗ್ರಹಕ್ಕೆ ತಡೆಗೊಡ್ಲಿಲ್ಲ. ಅಂಥದ್ರಲ್ಲಿ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಯಾವೊಬ್ಬ ಅಧಿಕಾರಿಯೂ ಬಂದು ಇಂಥ ಗಂಭೀರವಾದ ಚಳುವಳಿಯನ್ನ ಯಾಕೆ ಹೂಡಿದಾರೆ ಅಂತ ಕೇಳೋ ಸೌಜನ್ಯ ತೋರದೆ, ಇಲ್ಲಿನ ಶಾಸಕರು ಬರದೆ, ಇಲ್ಲಿನ AC ಬರದೆ, ಇಲ್ಲಿನ ತಹಶೀಲ್ದಾರ್ ಬರದೆ, ಇಲ್ಲಿನ EO ಬರದೆ, ನಮ್ಮನ್ನು ಕಳ್ಳರ ರೀತಿ ನೀವು ಹಿಡಿಲಿಕ್ಕೆ ಬೆಳಗ್ಗೆ 5, 5:15ಕ್ಕೆ ಬಂದು ನಿಮ್ಮನ್ನು ನಾವು ಬಂಧಿಸ್ತೀವಿ ಅಂತ ಹೇಳಿದ್ರೆ ಎಷ್ಟು ಸರಿ? ಏನ್ ಕಳ್ತನ ಮಾಡ್ಲಿಕ್ಕೆ ಬಂದಿದ್ವಿ ನಾವು? ನಮ್ಮ ಹಕ್ಕನ್ನು ಕೇಳೋದು ತಪ್ಪ?
ಬಳಿಕ ಬೆಳಗ್ಗೆ 8 ಗಂಟೆ ಸುಮಾರಿಗೆ ರೈತರ ಮತ್ತೊಂದು ತಂಡ ನಗರಸಭೆ ಆವರಣದಲ್ಲಿ ಪ್ರತಿಭಟನೆಗೆ ಮುಂದಾಗಲು ಖಾಕಿ ಪಡೆ ಅವರೆಲ್ಲರನ್ನ ಅಲ್ಲಿಂದ ಆನಂದಪುರಕ್ಕೆ ಸ್ಥಳಾಂತರಿಸಿತು. ನಂತರ ಮತ್ತೆರಡು ಬಾರಿ ಹೋರಾಟ ನಡೆಸಲು ಬಂದ ಒಂದಷ್ಟು ರೈತರಿಗೂ ಬಂಧನದ ಬಿಸಿ ತಗುಲಿತು. ಕೊನೆಗೆ ಸಂಜೆ ವೇಳೆಗೆ ಕಾರ್ಗಲ್ನಿಂದ ವಾಪಸಾದ ರೈತ ಮುಖಂಡರು ನಗರಸಭೆ ಆವರಣದಲ್ಲಿ ಮತ್ತೆ ಸಭೆ ನಡೆಸಿ ಕಹಿಬೇವಿನ ಕಷಾಯ ಕುಡಿದು ಸತ್ಯಾಗ್ರಹ ಮುಂದುವರಿಸುವ ಕಿಡಿ ಹೊತ್ತಿಸಿದರು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಶಿವಮೊಗ್ಗ ಜಿಲ್ಲಾ ರೈತ ಸಂಘಕ್ಕೆ, ಸಾಗರ ತಾಲೂಕು ರೈತ ಸಂಘಕ್ಕೆ.
ಇದೆಲ್ಲ ಗಮನಿಸಿದಾಗ 79ನೇ ವರ್ಷದ ಸ್ವಾತಂತ್ರ್ಯ ಉತ್ಸವ ಸಾಗರದಲ್ಲಿ ಮಾತ್ರ ಸಂಭ್ರಮದ ಬದಲಾಗಿ ಅನ್ನದಾತರ ಮೊಗದಲ್ಲಿ ನಿಜಾರ್ಥದ ಸೂತಕದ ಛಾಯೆ ಮೂಡಿಸಿದ್ದು ಕಂಡುಬಂತು. ಅವರ ದುಃಖ ದುಮ್ಮಾನಗಳಿಗೆ ಸ್ಪಂದಿಸುವ ಅಭಯ ನೀಡಿಯೇ ಅಧಿಕಾರಕ್ಕೆ ಬರೋ ಜನಪ್ರತಿನಿಧಿಗಳು ಕುರ್ಚಿ ಏರಿದ ಬಳಿಕ ನಡೆದು ಬಂದ ಹಾದಿಯನ್ನೇ ಮರೆಯುತ್ತಾರೇನೋ ಅಂತ ಜನಸಾಮಾನ್ಯರಿಗೆ ಅನಿಸಿದ್ದು ಸುಳ್ಳಲ್ಲ. ನ್ಯೂಸ್ ಬ್ಯೂರೋ, ಸುದ್ದಿ ಸಹ್ಯಾದ್ರಿ.
ನಮ್ಮದೇ ಫ್ಯಾಕ್ಟರಿಯಲ್ಲಿ ತಯಾರಾಗುತ್ತೆ ಗುಣಮಟ್ಟದ ಬಟ್ಟೆ. ಶುಭ ಕಾರ್ಯಕ್ಕೆ ಸಿಗುತ್ತೆ ವೈವಿಧ್ಯಮಯ ಜವಳಿ. ಮಲೆನಾಡಲ್ಲಿ ಫೇಮಸ್ ಇದೆ ನಮ್ಮಂಗಡಿ. ಇಂದೇ ಭೇಟಿ ಕೊಡಿ ಪಾಂಡುರಂಗ ಟೆಕ್ಸ್ಟೈಲ್ಸ್, ಜವಳಿ ವ್ಯಾಪಾರಿಗಳು, ಜೋಗ ರಸ್ತೆ, ತಾಳಗುಪ್ಪ.